ಮುಡಾ ಕೇಸ್ನಲ್ಲಿ ಅನೇಕ ರೀತಿಯ ಊಹಾಪೋಹಗಳು, ಅನೇಕ ರೀತಿಯ ಮಾತುಕತೆಗಳು, ಅನೇಕ ರೀತಿಯ ವಿಶ್ಲೇಷಣೆಗಳು ನಡೀತಾ ಇತ್ತು. ಈಗ ಮುಖ್ಯಮಂತ್ರಿಗಳ ವಿರುದ್ಧದ ಕೇಸ್ನಲ್ಲಿ ಒಂದು ತಾರ್ಕಿಕ ಅಂತ್ಯಕ್ಕೆ ಬಂದು ನಿಂತಿದೆ ಅಂತ ಕಾಣಿಸುತ್ತೆ. ಎಲ್ಲಿಂದ ಆರಂಭವಾಯಿತು ಅನ್ನೋದನ್ನ ನಾವು ವಿವರವಾಗಿ ಹೇಳಬೇಕಾಗಿಲ್ಲ. ಖಾಸಗಿ ದೂರುದಾರರು ನೇರವಾಗಿ ಹೋಗಿ ರಾಜ್ಯಪಾಲರಿಗೆ ದೂರು ಕೊಟ್ಟರು. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೂಡ ಕರುಣಿಸಿದ್ರು. ಅನುಮತಿಯ ನಂತರದಲ್ಲಿ ಮುಖ್ಯಮಂತ್ರಿಗಳು ನೇರವಾಗಿ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಹೈಕೋರ್ಟ್ನಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧದ ಜೊತೆಗೆ ಪ್ರಾಸಿಕ್ಯೂಷನ್ನ ಪರವಾದಂಥ ತೀರ್ಪು ಬಂತು. ಆ ನಂತರದಲ್ಲಿ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಕೂಡ ಮುಖ್ಯಮಂತ್ರಿಗಳ ವಿರುದ್ಧದ ತೀರ್ಪು ಬಂತು. FIR ದಾಖಲಿಸಿ ಅಂತ ಹೇಳಿ ಕೋರ್ಟ್ ಸೂಚನೆಯನ್ನ ಕೊಡ್ತು. FIR ದಾಖಲಿಸಿ ಕೋರ್ಟ್ ತನಿಖೆಯನ್ನು ಮಾಡಬೇಕು ಅಂತ ಹೇಳಿ ಲೋಕಾಯುಕ್ತರಿಗೆ ನಿರ್ದೇಶನ ಕೊಡ್ತು. ಅದರ ಅನ್ವಯ ಇವತ್ತು ಅಂದರೆ 27ನೇ ತಾರೀಕು ಮೈಸೂರು ಲೋಕಾಯುಕ್ತರು SP TJ Udesh ನೇತೃತ್ವದಲ್ಲಿ FIR ದಾಖಲು ಮಾಡಿಕೊಂಡಿದ್ದಾರೆ. ಲೋಕಾಯುಕ್ತ ADGP Manish Kharbikar ಸೂಚನೆ ಕೊಟ್ಟಿದ್ದಾರೆ. ಒಂದು ನಿರ್ದೇಶನ ಇದ್ದೇ ಇರುತ್ತೆ. ಈ ಇವತ್ತು ದಾಖಲಾಗಿರುವಂಥ FIRನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು A1 ಆಗಿದ್ದಾರೆ, ಅಕ್ಯೂಸ್ಡ್ ನಂಬರ್ 1. ಪತ್ನಿ ಪಾರ್ವತಿ A2 ಆಗಿದ್ದಾರೆ, ಮಲ್ಲಿಕಾರ್ಜುನ ಸ್ವಾಮಿ A3 ಆಗಿದ್ದಾರೆ. ಇನ್ನು ದೇವರಾಜು ಸನ್ ಆಫ್ ನಿಂಗ, ದೇವರಾಜು A4 ಆಗಿದ್ದಾರೆ, ಇಲ್ಲಿ ಉಲ್ಲೇಖ ಮಾಡಲಾಗಿದೆ. ಈ ನಾಲ್ವರ ವಿರುದ್ಧವೂ ಕೂಡ ಈ ಪ್ರಕರಣದ ಇಡೀ ಸುರುಳಿ ಸುತ್ತಕೊಂಡಿತ್ತು. ಜಮೀನು ಮಾರಾಟ ಮಾಡಿದಂಥ ವ್ಯಕ್ತಿ ಯಾರು? ದೇವರಾಜ್ ನಾಲ್ಕನೇ ಆರೋಪಿಯಾಗಿದ್ದಾರೆ. ದೇವರಾಜ್ ತಂದೆ ನಿಂಗ ನಾಲ್ಕನೇ ಆರೋಪಿಯಾಗಿದ್ದಾರೆ. ದೇವರಾಜ್ ಮಾರಾಟ ಮಾಡಿದ್ದ ಯಾರಿಗೆ? ಅಫ್ಕೋರ್ಸ್ ಮುಖ್ಯಮಂತ್ರಿಗಳ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿಗೆ. ಮಲ್ಲಿಕಾರ್ಜುನ ಸ್ವಾಮಿ ದೇವರಾಜಿಂದ ಖರೀದಿ ಮಾಡಿದ್ರು. ಅರಿಶಿನ ಕುಂಕುಮ ಅಂತ ಹೇಳಿ ಅವರ ಸಹೋದರಿಗೆ, ಅಂದರೆ ಮುಖ್ಯಮಂತ್ರಿಗಳ ಪತ್ನಿಗೆ ಅದನ್ನ ಗಿಫ್ಟ್ ಡೀಡ್ ಮಾಡಿದ್ರು. ಆ ನಂತರದಲ್ಲಿ ಅದು ಮುಡಾ ಪಾಲಾಯಿತು, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಪಾಲಾಯಿತು. ಅಲ್ಲಿ ನಿವೇಶನಗಳ ರಚನೆ ಆಯಿತು, ಬಡಾವಣೆ ರಚನೆ ಆಯಿತು, ಪಾರ್ಕ್ ರಚನೆ ಆಯಿತು, ಜೊತೆಗೆ ರಸ್ತೆಗಳ ರಚನೆ ಆಯಿತು, ನಿವೇಶನಗಳನ್ನು ಹಂಚಿಕೆ ಮಾಡಿದ್ರು. ನಾನು ಖರೀದಿ ಮಾಡಿದ್ದ ಭೂಮಿ ಇದೆಯಲ್ಲ, ನಾನು ಖರೀದಿ ಮಾಡಿದ್ದಂಥ ಭೂಮಿಯನ್ನ ಮುಡಾ ಅಕ್ವೈರ್ ಮಾಡಿಕೊಂಡಿದೆ, ನಮಗೆ ಪರಿಹಾರ ಕೊಟ್ಟಿಲ್ಲ ಅಂತ ಹೇಳಿ ಮುಖ್ಯಮಂತ್ರಿಗಳ ಪತ್ನಿ ಪಾರ್ವತಿಯವರು ಸರ್ಕಾರಕ್ಕೆ ಅಪೀಲ್ ಹಾಕೊಂಡಿದ್ರು. ಆ ನಂತರದಲ್ಲಿ 50-50 ಶೇರಿಂಗ್ನಲ್ಲಿ ಅವರಿಗೆ ಅವಕಾಶ ಸಿಕ್ತು. 50-50 ಶೇರಿಂಗ್ನಲ್ಲಿ 14 ಸೈಟ್ಗಳನ್ನು ಪಾರ್ವತಿಯವರ ಹೆಸರಿಗೆ ಕೊಡಲಾಯಿತು. ಪಾರ್ವತಿ ಹೆಸರಿಗೆ 14 ಸೈಟ್ಗಳನ್ನು ವಿತರಣೆ ಮಾಡಿದ ನಂತರದಲ್ಲಿಯೇ ಅನೇಕ ರೀತಿಯ ದೂರುಗಳು, ಸಮಸ್ಯೆಗಳು ಶುರುವಾಯಿತು. ಒಂದು 20-25 ವರ್ಷದ ಆಜುಬಾಜಿನ ಪ್ರಕರಣ ಆಯಿತು. ಇದೀಗ 2024ರಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧ ಒಂದು ರೀತಿ ಕಂಟಕಕ್ಕೆ ಕಾರಣವಾಗಿದೆ. ಈಗ ಈ ಕೇಸ್ನಲ್ಲಿ ಮುಖ್ಯಮಂತ್ರಿಗಳು A1 ಆಗಿದ್ದಾರೆ, A2 Parvati ಆಗಿದ್ದಾರೆ ಮುಖ್ಯಮಂತ್ರಿಗಳ ಪತ್ನಿ, A3 Mallikarjuna ಸ್ವಾಮಿ ಅಂದ್ರೆ ಅವರ ಬಾಮೈದ, A4 Devaraju. ಈ 4 ಜನರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಈ ಪ್ರಕರಣ ದಾಖಲಾದ ನಂತರದಲ್ಲಿ ಮುಂದೇನು ಎನ್ನುವ ಪ್ರಶ್ನೆ ಇದೆ. ಯಾಕಂತ ಹೇಳಿದ್ರೆ ಪ್ರಕರಣ ದಾಖಲಾಗಿದ್ದು ಒಬ್ಬ ಸಾಮಾನ್ಯ ವ್ಯಕ್ತಿಯ ಮೇಲಲ್ಲ, ಒಬ್ಬ ಕಾಮನ್ ಮ್ಯಾನ್ ವಿರುದ್ಧ ಅಲ್ಲ. ಪ್ರಕರಣ ದಾಖಲಾಗಿದ್ದು ಮುಖ್ಯಮಂತ್ರಿಗಳ ವಿರುದ್ಧ. ಮುಖ್ಯಮಂತ್ರಿಗಳಲ್ಲಿ A1 ಆಗಿದ್ದಾರೆ. ಈ ರಾಜ್ಯದ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಮುಖ್ಯಮಂತ್ರಿಗಳ ವಿರುದ್ಧ ಪ್ರಕರಣ ದಾಖಲಾಗಿದೆ. ಇತಿಹಾಸ ಅಂತ ನಾವು ಹೇಳಲಿಕ್ಕೆ ಹೊರಟಿಲ್ಲ, ಅಥವಾ ಯಾರೂ ಅಥವಾ ಇಂಥ ಪ್ರಕರಣಗಳು ಯಾರ ವಿರುದ್ಧವೂ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಆದರೆ ಹಾಲಿ ಸಿಎಂ ವಿರುದ್ಧ ಪ್ರಕರಣಗಳು ದಾಖಲಾಗಿರುವ ಕಾರಣಕ್ಕಾಗಿಯೇ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಗಮನ ಸೆಳೀತಾ ಇದೆ. ರಾಜ್ಯ ರಾಜಕೀಯದಲ್ಲಿ ಒಂದು ಬಿರುಗಾಳಿ ಸೃಷ್ಟಿಯಾಗಿದೆ. ವಿಪಕ್ಷಗಳಿಗೆ ಒಂದು ಪ್ರಬಲ ಅಸ್ತ್ರ ಶುರುವಾಗಿದೆ. ವಿಪಕ್ಷಗಳಿಗೆ ಪ್ರಬಲ ಅಸ್ತ್ರ ಇದು, ಮುಖ್ಯಮಂತ್ರಿಗಳ ರಾಜೀನಾಮೆ ಕೇಳಲಿಕ್ಕೆ, ಬದಲಾವಣೆಗೆ ಆಗ್ರಹ ಮಾಡಲಿಕ್ಕೆ, ಜೊತೆಗೆ ಮುಂಬರುವ ದಿನಗಳಲ್ಲಿ ತಮ್ಮ ಪಕ್ಷವನ್ನ ಅಧಿಕಾರಕ್ಕೆ ತರಲಿಕ್ಕೆ, ಹೀಗೆ ಅನೇಕ ಆಯಾಮಗಳಿದ್ದಾವೆ. ಒಂದೊಂದಾಗಿ ಒಂದೊಂದಾಗಿ ಚರ್ಚೆ ಮಾಡ್ತಾ ಹೋಗೋಣ.